ಅದಕ್ಕೆ ಈಗ
ಎಲ್ಲ ಚೀಟಿಲ ಅದನ್ನೇ ಬರ್ದಿದ್ದಾರೆ. ಡೆಲ್ಲಿ.
ಓಕೆ, ಈಗ ಈ ಮೂರು ಜನದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸಿಗತ್ತೆ ಪ್ರೈಸ್.
ಕೋಚಿಂಗಿಗೆ ದೊಡ್ಡ ದೊಡ್ಡ ಸಿಟಿಗೆ ಕಳಿಸ್ಬೇಕು ಅಂತ ಯಾರಪ್ಪ ಹೇಳಿದ್ ನಿಂಗೆ? ಈಗ ಒಂದೇ ಕ್ಯಾಂಪಸ್ ಅಲ್ಲಿ ಕೋಚಿಂಗು, ಹಾಸ್ಟೆಲು, ಲೈಬ್ರರಿ ಎಲ್ಲ ಇದ್ರೆ ಡೈವರ್ಷನ್ ಇರಲ್ಲ, ಓನ್ಲಿ ಕಾನ್ಸಂಟ್ರೇಷನ್.
ಕರ್ನಾಟಕದಲ್ಲಿ ಆ ಥರ ನೀಟ್ ಅಕಾಡೆಮಿ ಎಲ್ಲಿದೆ ನಾಗೇಶ್?
ಯಾಕಪ್ಪ ಇಲ್ಲ? ನಿನ್ನ ಮಗನ್ನ 100% ಡಾಕ್ಟರ್ ಮಾಡುವಂತ ಬೆಸ್ಟ್ ನೀಟ್ ಅಕಾಡೆಮಿ ನಮ್ಮ ನಾಡಲ್ಲಿ ಶಿವಮೊಗ್ಗದಲ್ಲಿ ಶುರುವಾಗಿದೆ.
ಹೌದಾ? ಯಾವ್ದದು?
ನೀಟ್ ಅಕಾಡೆಮಿ ಅಂದ್ರೆ Desh academy.
Desh NEET Academy, Shivamogga.
Third BSc. ಇವತ್ತು ಏನು ಮಹಾನಗರ ಪಾಲಿಕೆಯವರು ಇಲೆಕ್ಷನ್ ಅವೇರ್ನೆಸ್ ಮೂಡಿಸೋಕ್ಕೆ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದಾರೆ. ಸೊ ರಿತೇಶ್ ಅವರು ಹೇಳಿದರು, ಈ ಪ್ರೋಗ್ರಾಮು, ಈ ಅವೇರ್ನೆಸ್ ಮೂಡಿಸೋಂಥ ಪ್ರೋಗ್ರಾಮು ಎಸೆನ್ಷಿಯಲ್ ಇದೆ ಅಂತ. ಬಟ್ ಅದು ಎಸೆನ್ಷಿಯಲ್ ಇದೆ ಅನ್ನೋ ಥರ ಮಾಡ್ಕೊಂಡಿದ್ದು ಯಾರು ಅಂದರೆ ನಾವೇ. ಒಂದು ವೋಟನ್ನು, ಅದು ನಮ್ಮ ರೈಟ್ಸು. ಇವತ್ತು ನಾವೇ ಆಗಿರ್ಬೋದು, ಯಾರಾದ್ರೂ ಒಂದು ಸೈಟನ್ನು ತಗೊಳ್ಬೇಕಿದ್ರೆ 100 ಸಲ ಯೋಚಿಸ್ತೀವಿ. ಯಾವುದೋ ಒಂದು ವಸ್ತುವನ್ನು ತಗೋಬೇಕಿದ್ರೆ ನೂರಾರು ಸಲ ಯೋಚಿಸೋ ನಾವು ಎಜುಕೇಟೆಡ್ ಪರ್ಸನ್ ಆಗಿ ನಾವು ನಮ್ಮನ್ನ ಆಳುವವರನ್ನ ಯಾರನ್ನೂ ಆರ್ಸಕ್ಕೆ ನಾವು ಹೋಗ್ತಾ ಇಲ್ಲ. ನಮ್ಮ ಓಟನ್ನ ಹಾಕೋಕೆ ನಾವೇ ಹೋಗ್ತಿಲ್ಲ. ನಮ್ಮ ರೈಟ್ಸನ್ನ ಯಾಕೋ ನಾವೇ ಬಿಟ್ಕೊಡ್ತಿದ್ದೀವಿ ಅನ್ಸುತ್ತೆ. ಸೊ ಈ ಥರ ಆದಾಗ ಈ ಅವೇರ್ನೆಸ್ ಪ್ರೋಗ್ರಾಮ್ ಮೂಡಿಸೋದು ಎಸೆನ್ಷಿಯಲ್ ಆಗಿರುತ್ತೆ. ಸೊ ಅದು ಆ ಥರದನ್ನು ನಮ್ಮಲ್ಲಿ ಅವೇರ್ನೆಸ್ ನಾವೇ ಮೂಡಿಸ್ಕೊಳ್ಳೋದು ಇನ್ನೂ ಬೆಟರ್ ಅಲ್ವಾ? ನಮ್ಮ ಹಕ್ಕನ್ನು ಚಲಾಯಿಸಿ ಅಂತ ಬೇರೆ ಯಾರೋ ಹೇಳೋಕ್ಕಿಂತ ನಾವೇ ನಮ್ಮ ಹಕ್ಕನ್ನು ಚಲಾಯಿಸ್ಕೋಬಹುದು ಅಲ್ವಾ? ಸೊ ಬೆಟರ್ ಎಜುಕೇಟೆಡ್ ಪರ್ಸನ್ ಆಗಿ ನಮ್ಮ ಹಕ್ಕನ್ನು ಸುಮ್ಮನೆ ಬಿಟ್ಕೊಳ್ಳೋದ್ಕಿಂತ ಒಂದು ವೋಟನ್ನು ಒಂದು 10 ನಿಮಿಷ ಕೊಟ್ಟು ವೋಟನ್ನು ಹಾಕಿದ್ರೆ ಮುಂದೆ ಯಾವತ್ತೂ, ಇವಾಗ ನಾವು ಇಲ್ಲಿ ಕುತ್ಕೊಂಡು ಹೇಳ್ತೀವಿ NEP ತಂದ್ರು ಅಂತ, NEP ಯಾಕೆ ಬೇಕಿತ್ತು ಅಂತ. ಅದೇ ಮೊದಲು ವೋಟ್ ಮಾಡಿ ನಮಗೆ ಬೇಕಾದವ್ರನ್ನ ಆರಿಸ್ಕೊಂಡಿದ್ರೆ ಆಗ್ತಿತ್ತು ಅಲ್ವಾ? ಸುಮ್ಮನೆ ಇಲ್ಲಿ ಕುತ್ಕೊಂಡು ಅದು ಬೇಡ ಆಗಿತ್ತು, ಇದು ಬೇಡ ಆಗಿತ್ತು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅನ್ನೋದಕ್ಕಿಂತ ನಮ್ಮೊಂದು ಅಮೂಲ್ಯ ಮತವನ್ನು ನೀಡಿ ನಮ್ಮನ್ನ ಯಾರು ಆಳ್ಬೇಕು ಅವರನ್ನ ನಾವೇ ಆರಿಸ್ಕೊಂಡಿದ್ರೆ ಆಗ ಬೆಟರ್ ಇರ್ತಿತ್ತು ಅಲ್ಲ, ಫ್ಯೂಚರ್ ಬೆಟರ್ ಇರ್ತಿತ್ತು ಅಲ್ವಾ? ಸೊ ಈ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನೋದು ಇವತ್ತೇನು ಹಮ್ಮಿಕೊಂಡಿದ್ದಾರೆ, ಇದು ತುಂಬ ಒಳ್ಳೇದೇ. ಯಾಕಂದ್ರೆ ಎಜುಕೇಟೆಡ್ ಪರ್ಸನ್ ಆಗಿ ನಮಗೆ ಗೊತ್ತಾಗ್ತಿಲ್ಲ ನಮ್ಮ ಓಟನ್ನು ನಾವು ಹಾಕಬೇಕು ಅಂತ. ಸೊ ಅಂಥವ್ರಲ್ಲಿ ಎಜುಕೇಟೆಡ್ ಪರ್ಸನ್ ಆಗಿನೂ ಅನ್ಎಜುಕೇಟೆಡ್ ಥರ ಇರ್ತಾರಲ್ಲ, ಅವರಿಗೆ ಅವೇರ್ನೆಸ್ ಪ್ರೋಗ್ರಾಮ್ ತುಂಬಾನೇ ಮುಖ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮೆಲ್ಲರಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮೂಡ್ಸೋಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you.
ಹೆಸರು ಐಶ್ವರ್ಯ. ಇವತ್ತು ಮಹಾನಗರ ಪಾಲಿಕೆ ವತಿಯಿಂದ ಎಲೆಕ್ಷನ್ ಅವೇರ್ನೆಸ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದ್ರು ನಮ್ಮ ಕಾಲೇಜಲ್ಲಿ. ಚೆನ್ನಾಗಿತ್ತು. ಆಮೇಲೆ ಎಲೆಕ್ಷನ್ ಬಗ್ಗೆ ಸುಪ್ರಿಯಾ ಮ್ಯಾಮ್ ನಮಗೆ ತುಂಬ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಹಿಂದೆನೂ ಕೂಡ ನಾವೇ ನಮ್ಮ ಮೊಬೈಲಲ್ಲೇ ನಾವು ನಮ್ಮ ಏನು ವೋಟರ್ ಐಡಿನ ತಗೋಬೋದು, ಇದ್ರ ಬಗ್ಗೆ ಎಲ್ಲ ತುಂಬ ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ಅಷ್ಟೇ, ನಮ್ಮ ಮತ ಮಾರಾಟಕ್ಕಿಲ್ಲ ಅನ್ನೋ ಒಂದು ಪಾಯಿಂಟು ಕೂಡ ನಾನು ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಯಾರು ದುಡ್ಡು ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಓಟ್ ಹಾಕೋದಲ್ಲ. ಸೊ ನಾವು ನಮ್ಮ ಮತ ಚಲಾಯಿಸಿ ನಮಗೆ ಯಾರು ಬೇಕೋ ಅಂತ ಅವ್ರನ್ನ ವೋಟ್ ಮಾಡಿ ಗೆಲ್ಲಿಸಿ ನಮ್ಮ ಕಾರ್ಯಗಳನ್ನು ನಾವು ಅವ್ರ ಹತ್ರ ಮಾಡಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಹಲೋ.
ಫಸ್ಟ್ ಟೈಮ್ ಆಗ್ರಾ ಬಂತು. ನೀವು ಯಾರಾದ್ರೂ ತೆಗಿ. ಕೊನೆಯ ಪ್ರಥಮ ಮತ್ತು ದ್ವಿತೀಯಕ್ಕಾಗಿ ಕೊನೆಯ ಹಣಾಹಣಿದು. ಯಾರು ನಿಂತಿಲ್ಲ? Round, round, round. ಬೇಗ.
ಡೆಲ್ಲಿ.
ಓಕೆ, ಈಗ ಈ ಮೂರು ಜನದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸಿಗತ್ತೆ ಪ್ರೈಸ್. ನಾನೊಂದು ಆಫರ್ ನೀಡ್ತಾ ಇದ್ದೀನಿ. ಡೆಲ್ಲಿಗೆ ವಲಸೆ ಬರೋರೆಲ್ಲ ಬರ್ಬೋದು. ನಾವು ಒಳ್ಳೆ ಮತದಾನ ನಡೆಸ್ತೀವಿ ಅಲ್ಲಿ. ಬೆಂಗಳೂರು, ಬೆಂಗಳೂರು. ಈಗ ಬಸ್ ಹೊರಟಿದೆ, ಡೆಲ್ಲಿ ಬಸ್. ಯಾರಾದ್ರೂ ಹತ್ಕೋತೀರಾ? ಓಕೆ, ಅನುಪಮಾ ಮೇಡಮ್ ಅವರು ಬಂದು ಚೀಟಿ ಎತ್ತಬೇಕು. ಯಾಕೋ ಕಲ್ಕತ್ತಾಕ್ಕೆ ಗ್ರಹಣ ಬಂದಿದೆ, ಬೇಡ. ಎಲ್ಲ ಚಪ್ಪಾಳೆ ಹೊಡೀರಿ ಅನುಪಮಾ ಮೇಡಮ್ ಜೋರಾಗಿ. ಒಳ್ಳೆ ಚೀಟಿ ಬರ್ಲಿ, ನಿಮ್ಗೆ ಯಾರು ಬೇಡವೋ ಅವ್ರು.
ಮತದಾನ, ಮತದಾನ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಮೇ 7, ಮೇ 7.
ಹೋಗಿ ಹೋಗಿ ಹೋಗಿ.
ಮತದಾನ ನಮ್ಮ ಹಕ್ಕು. ಮತದಾನ, ಮತದಾನ, ಮತದಾನ.
ಇದು ಎಂಡ್ ಮಾಡ್ತೀನಿ.